ವಿರೋಧ ಮಾಡಕತ್ತಿಲ್ಲ ನಾವು. ಆಂಜನೇಯನು ನಮ್ಮವ, ಶ್ರೀರಾಮನು ನಮ್ಮವ. ನಾನು ಕೇಳ್ತೀನಿ, ರಾಜೀವ್ ಗಾಂಧಿಯವರು ಅಯೋಧ್ಯೆ ಒಳಗೆ ರಾಮ ಮಂದಿರದ ಬಾಗಿಲನ್ನು ತೆಗೆಸಿದವ್ರು ಯಾರು? ಏ ಮೋದಿನ? ಏನು ಅಡ್ವಾಣಿನ? ಏನು ಅಮಿತ್ ಶಾನ? ರಾಮ ಮಂದಿರವನ್ನು ತೆಗೆಸೋದು ರಾಜೀವ್ ಗಾಂಧಿಯವರು. ಈ ದೇಶದ ಪ್ರಧಾನಮಂತ್ರಿ ಇದ್ದಾಗ ಅವರು ಆ ಬಾಕಲವನ್ನು ತೆಗೆಸುವಂಥ ಕೆಲಸವನ್ನು ಮಾಡಿದರು. ಇವೆಲ್ಲ ನಾಟಕ ಕಂಪನಿಗಳು BJP ಅವು. ಸುಮ್ಮ ಜಾತಿ ದೇವರು ಈಗ ಬಂದ್ಬಿಡ್ತಾರೆ. ಈಗ ಒಂದು ವಾರದ 15 ದಿವಸದಾಗ ಈಗ ರಾಮ ಮುಗಿದ ತಕ್ಷಣ ಪಾಕಿಸ್ತಾನ, ಈಗ ರಾಮ ಮುಗಿದ ತಕ್ಷಣ ಪಾಕಿಸ್ತಾನ, ಇಲ್ಲಾಂದ್ರೆ ನಮ್ಮ ದೇಶದ ಸೈನಿಕರು, ಇಲ್ಲಾಂದ್ರೆ ಯಾವುದಾದ್ರೂ ಧರ್ಮ. ಈ ಕೆಲಸ ಮಾಡೋಕೆ ಈಗ ಜನರಿಗೆ ಗೊತ್ತಾಗ್ಬಿಟ್ಟತ್ತೆ. ಈಗ ಇಲ್ಲಿದ್ದ ಜನರಿಗೆ, ಈ ದೇಶದ ಜನರಿಗೆ, ಈ ರಾಜ್ಯದ ಜನರಿಗೆ ಇವರ ರಾಮ ಮಂದಿರವನ್ನು ಎಲೆಕ್ಷನ್ ಚುನಾವಣೆಗೆ ಉಪಯೋಗ ತೊಗೊಳಕತ್ತಾರ ಅನ್ನೋದು ಎಲ್ಲರಿಗೂ ಅರಿವಿದೆ. ವಿರೋಧ ಮಾಡಕತ್ತಿಲ್ಲ ನಾವು. ಆಂಜನೇಯನು ನಮ್ಮವ, ಶ್ರೀರಾಮನು ನಮ್ಮವ. ನಾನು ಕೇಳ್ತೀನಿ, ರಾಜೀವ್ ಗಾಂಧಿಯವರು ಅಯೋಧ್ಯೆ ಒಳಗೆ ರಾಮ ಮಂದಿರದ ಬಾಗಿಲನ್ನು ತೆಗೆಸಿದವ್ರು ಯಾರು? ಏ ಮೋದಿನ? ಏನು ಅಡ್ವಾಣಿನ? ಏನು ಅಮಿತ್ ಶಾನ? ರಾಮ ಮಂದಿರವನ್ನು ತೆಗೆಸೋದು ರಾಜೀವ್ ಗಾಂಧಿಯವರು. ಈ ದೇಶದ ಪ್ರಧಾನಮಂತ್ರಿ ಇದ್ದಾಗ ಅವರು ಆ ಬಾಕಲವನ್ನು ತೆಗೆಸುವಂಥ ಕೆಲಸವನ್ನು ಮಾಡಿದರು. ಇವೆಲ್ಲ ನಾಟಕ ಕಂಪನಿಗಳು BJP ಅವು. ಸುಮ್ಮ ಜಾತಿ ದೇವರು ಈಗ ಬಂದ್ಬಿಡ್ತಾರೆ. ಈಗ ಒಂದು ವಾರದ 15 ದಿವಸದಾಗ ಈಗ ರಾಮ ಮುಗಿದ ತಕ್ಷಣ ಪಾಕಿಸ್ತಾನ, ಈಗ ರಾಮ ಮುಗಿದ ತಕ್ಷಣ ಪಾಕಿಸ್ತಾನ, ಇಲ್ಲಾಂದ್ರೆ ನಮ್ಮ ದೇಶದ ಸೈನಿಕರು, ಇಲ್ಲಾಂದ್ರೆ ಯಾವುದಾದ್ರೂ ಧರ್ಮ. ಈ ಕೆಲಸ ಮಾಡೋಕೆ ಈಗ ಜನರಿಗೆ ಗೊತ್ತಾಗ್ಬಿಟ್ಟತ್ತೆ. ಈಗ ಇಲ್ಲಿದ್ದ ಜನರಿಗೆ, ಈ ದೇಶದ ಜನರಿಗೆ, ಈ ರಾಜ್ಯದ ಜನರಿಗೆ ಇವರ ರಾಮ ಮಂದಿರವನ್ನು ಎಲೆಕ್ಷನ್ ಚುನಾವಣೆಗೆ ಉಪಯೋಗ ತೊಗೊಳಕತ್ತಾರ ಅನ್ನೋದು ಎಲ್ಲರಿಗೂ ಅರಿವಿದೆ. ವಿರೋಧ ಮಾಡಕತ್ತಿಲ್ಲ ನಾವು. ಆಂಜನೇಯನು ನಮ್ಮವ, ಶ್ರೀರಾಮನು ನಮ್ಮವ. ನಾನು ಕೇಳ್ತೀನಿ, ರಾಜೀವ್ ಗಾಂಧಿಯವರು ಅಯೋಧ್ಯೆ ಒಳಗೆ ರಾಮ ಮಂದಿರದ ಬಾಗಿಲನ್ನು ತೆಗೆಸಿದವ್ರು ಯಾರು? ಏ ಮೋದಿನ? ಏನು ಅಡ್ವಾಣಿನ? ಏನು ಅಮಿತ್ ಶಾನ? ರಾಮ ಮಂದಿರವನ್ನು ತೆಗೆಸೋದು ರಾಜೀವ್ ಗಾಂಧಿಯವರು. ಈ ದೇಶದ ಪ್ರಧಾನಮಂತ್ರಿ ಇದ್ದಾಗ ಅವರು ಆ ಬಾಕಲವನ್ನು ತೆಗೆಸುವಂಥ ಕೆಲಸವನ್ನು ಮಾಡಿದರು. ಇವೆಲ್ಲ ನಾಟಕ ಕಂಪನಿಗಳು BJP ಅವು. ಸುಮ್ಮ ಜಾತಿ ದೇವರು ಈಗ ಬಂದ್ಬಿಡ್ತಾರೆ. ಈಗ ಒಂದು ವಾರದ 15 ದಿವಸದಾಗ ಈಗ ರಾಮ ಮುಗಿದ ತಕ್ಷಣ ಪಾಕಿಸ್ತಾನ, ಈಗ ರಾಮ ಮುಗಿದ ತಕ್ಷಣ ಪಾಕಿಸ್ತಾನ, ಇಲ್ಲಾಂದ್ರೆ ನಮ್ಮ ದೇಶದ ಸೈನಿಕರು, ಇಲ್ಲಾಂದ್ರೆ ಯಾವುದಾದ್ರೂ ಧರ್ಮ. ಈ ಕೆಲಸ ಮಾಡೋಕೆ ಈಗ ಜನರಿಗೆ ಗೊತ್ತಾಗ್ಬಿಟ್ಟತ್ತೆ. ಈಗ ಇಲ್ಲಿದ್ದ ಜನರಿಗೆ, ಈ ದೇಶದ ಜನರಿಗೆ, ಈ ರಾಜ್ಯದ ಜನರಿಗೆ ಇವರ ರಾಮ ಮಂದಿರವನ್ನು ಎಲೆಕ್ಷನ್ ಚುನಾವಣೆಗೆ ಉಪಯೋಗ ತೊಗೊಳಕತ್ತಾರ ಅನ್ನೋದು ಎಲ್ಲರಿಗೂ ಅರಿವಿದೆ. ವಿರೋಧ ಮಾಡಕತ್ತಿಲ್ಲ ನಾವು. ಆಂಜನೇಯನು ನಮ್ಮವ, ಶ್ರೀರಾಮನು ನಮ್ಮವ. ನಾನು ಕೇಳ್ತೀನಿ, ರಾಜೀವ್ ಗಾಂಧಿಯವರು ಅಯೋಧ್ಯೆ ಒಳಗೆ ರಾಮ ಮಂದಿರದ ಬಾಗಿಲನ್ನು ತೆಗೆಸಿದವ್ರು ಯಾರು? ಏ ಮೋದಿನ? ಏನು ಅಡ್ವಾಣಿನ?
ಏನ್ ಅಮಿತ್ ಶಾನ? ರಾಮ ಮಂದಿರವನ್ನು ತೆಗೆಸೋದು ರಾಜೀವ್ ಗಾಂಧಿಯವರು, ಈ ದೇಶದ ಪ್ರಧಾನಮಂತ್ರಿ ಇದ್ದಾಗ ಅವರು ಆ ಬಾಕಲವನ್ನು ತೆಗೆಸುವಂತ ಕೆಲಸವನ್ನ ಮಾಡಿದ್ರು. ಇವೆಲ್ಲ ನಾಟಕ ಕಂಪನಿಗಳು bjp ಅವು. ಸುಮ್ಮ ಜಾತಿ ದೇವರು ಈಗ ಬಂದ್ಬಿಡ್ತಾರೆ. ಈಗ ಒಂದು ವಾರ 15 ದಿವಸದಾಗ ಈಗ ರಾಮ ಮುಗಿದ ತಕ್ಷಣ ಪಾಕಿಸ್ತಾನ, ಈಗ ರಾಮ ಮುಗಿದ ತಕ್ಷಣ ಪಾಕಿಸ್ತಾನ, ಇಲ್ಲಾಂದ್ರೆ ನಮ್ಮ ದೇಶದ ಸೈನಿಕರು, ಇಲ್ಲಾಂದ್ರೆ ಯಾವ್ದಾದ್ರು ಧರ್ಮ. ಈ ಕೆಲಸ ಮಾಡಕ್ ಈಗ ಜನರಿಗೆ ಗೊತ್ತಾಗ್ಬಿಟ್ಟತ್ತೆ. ಈಗ ಇಲ್ಲಿದ್ದ ಜನರಿಗೆ, ಈ ದೇಶದ ಜನರಿಗೆ, ಈ ರಾಜ್ಯದ ಜನರಿಗೆ ಇವರ ರಾಮ ಮಂದಿರವನ್ನ ಎಲೆಕ್ಷನ್ ಚುನಾವಣೆಗೆ ಉಪಯೋಗ ತಗೊಳಕತ್ತಾರ ಅನ್ನೋದು ಎಲ್ಲರಿಗೂ ಅರಿವಿದೆ.
ಸಂವಿಧಾನ.